ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಚೊಂಗಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಚೊಂಗಿ ಮಾಡಲಿಕ್ಕೆ ಒಂದು ಅರ್ಧ ಕೆಜಿಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ.
ಇಲ್ಲಿ ನಮಗೆ ಹಿಟ್ಟು ಹೇಗೆ ಕಲಿಸ್ತೀವಿ, ಅದೇ ರೀತಿ ಹಿಟ್ಟು ಎಷ್ಟೊತ್ತು ನೆನೆಯುತ್ತೆ, ಇವೆರಡು ಫ್ಯಾಕ್ಟರ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು.
ಇವಾಗ ನಾನು ಈ ಮೈದಾ ಹಿಟ್ಟು ಕಲಿಸ್ಲಿಕ್ಕೆ ಅರ್ಧ ಗ್ಲಾಸಷ್ಟು ಕಾದು ಹಾರಿರುವಂತಹ ಹಾಲನ್ನು ತಗೊಂಡಿದ್ದೀನಿ. ಅದಾದಮೇಲೆ ನಾನು ಯಾವ ಮೆಜರ್ಮೆಂಟಿನ ಲೋಟದಲ್ಲಿ ಹಾಲನ್ನು ತಗೊಂಡಿದ್ನೋ ಅದೇ ಮೆಜರ್ಮೆಂಟ್ ಲೋಟದಲ್ಲಿ ಮುಕ್ಕಾಲು ಗ್ಲಾಸಷ್ಟು ಎಣ್ಣೆಯನ್ನು ತಗೊಂಡಿದ್ದೀನಿ. ಸೊ ನಾನು ಎಣ್ಣೆಯನ್ನು ಕೂಡ ಕಾಸ್ಬಿಟ್ಟು ಹಾರಿಸಿದ್ದೀನಿ. ಇಲ್ಲಿ ಎರಡು ಕೂಡ ಕಾಸ್ಬಿಟ್ಟು ಹಾರಿಸಿರ್ಬೇಕು. ಅದಾದಮೇಲೆ ಒಂದೇ ಒಂದು ಚಿಟಿಗೆ ಉಪ್ಪನ್ನು ಹಾಕಿಬಿಟ್ಟು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ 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 ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೋಬೇಕು. ಸೊ ನೀವಾಗಲೇ ನೋಡ್ತಿರ್ಬೋದು ನಾನು ಯಾವ ರೀತಿ ಕಲ್ಸ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಮನೇಲೆಲ್ಲ ಯಾವ ರೀತಿ ಚಪಾತಿ ಮಾಡ್ತೀವಿ ಅಲ್ವಾ, ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಾಗೆ ಬಂದರೆ ಸಾಕು. ಯಾಕಂದರೆ ಇದು ಕೂಡ ಸೇಮ್ ಚಪಾತಿ ಥರನೇ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಚಪಾತಿ ಹಿಟ್ಟನ್ನು ಹೇಗೆ ಕಲ್ಸ್ಕೊತೀನಿ ಅಲ್ವಾ, ಅದೇ ಥರನೇ ಕಲ್ಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಇವಾಗ. ಸೊ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೇನು ನಾನು ನೀಟಾಗಿ ಯಾವುದೇ ಗಂಟಿಲ್ದಂಗೆ ನಾದ್ಬಿಟ್ಟು ಅಟ್ಲೀಸ್ಟ್ ಒಂದು 4ರಿಂದ 5 ಗಂಟೆ ಅಷ್ಟಾದ್ರೂ ಕನಿಷ್ಠ ಪಕ್ಷ ಇದು ಚೆನ್ನಾಗಿ ನೆಂತ್ಕೊಬೇಕು. ಹಿಟ್ಟು ಎಷ್ಟು ಹಿಟ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಚೋಂಗಿಗಳು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು, ಆಗಲೇ ನಾನು ಹಿಟ್ಟನ್ನು ಕಲಿಸ್ಬಿಟ್ಟು ನೆನೆಯೋಕೆ ಬಿಡ್ತಾ ಇದ್ದೀನಿ. ಈ ಚೊಂಗಿ ಮಾಡಲಿಕ್ಕೆ ತುಂಬ ಪೇಷನ್ಸ್ ಬೇಕು, ಅದೇ ರೀತಿ ಟೈಮ್ ಕೂಡ ಬೇಕು. ಯಾಕಂದರೆ at least one day to one day ನಾವು ಈ ಚೊಂಗಿ ಮಾಡಲಿಕ್ಕೇ ಹೋಗ್ಬಿಡುತ್ತೆ ಟೈಮ್ ನಮ್ಮದು. ಸೊ ಅಷ್ಟು ಪೇಷನ್ಸ್ ಬೇಕು ನಾವು ಈ ಚೊಂಗಿ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಧಾನಕ್ಕೆ ನಿಮ್ಮ ಟೈಮ್ಗಳನ್ನು ನೋಡಿಕೊಂಡು ನೀವು ಈ ಥರದ್ದೆಲ್ಲ ಅಡುಗೆಯನ್ನು ಇಟ್ಕೊಳ್ರಿ. ನಾನಿಲ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಅಟ್ಲೀಸ್ಟ್ 4 ಅವರ್ ನೆನೆಸ್ಬಿಟ್ಟು, 4 ಅವರ್ ನೆನ್ಸ್ ಆದಮೇಲೆ ಈ ರೀತಿ ಬಂದಿದೆ ಇದು ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿ ಬಂದಿದ್ಮೇಲೆ ಈ ಮೈದಾ ಹಿಟ್ಟನ್ನು ಇನ್ನೊಂದು ಸರ್ತಿ ಕಂಟಿನ್ಯೂಸ್ ಆಗಿ ನಾದ್ಕೊಂಡು ಅದಾದಮೇಲೆ ಚಪಾತಿ ಹಿಟ್ಟನ್ನು ನಾವೇನು ಚಪಾತಿ ಪೇಡಗಳನ್ನು ಮಾಡಿರ್ತೀವಿ ಅಲ್ವಾ, ಆ ಥರನೇ ಪೇಡಗಳನ್ನು ಮಾಡ್ಕೊಳ್ರಿ. ಸೊ ನಾನಿಲ್ಲಿ ಅರ್ಧ ಉಂಡೆಯನ್ನು ಅಷ್ಟೇ ತೊಗೊಂಡಿದ್ದೀನಿ. ಯಾಕಂದರೆ ಇದು ಹಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಆರಬಾರ್ದು, ಹಾರಿದರೆ ಚಪಾತಿ ಉದ್ದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚಪಾತಿ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡು ಫಸ್ಟ್ ಈ ಚಪಾತಿ ಉಂಡೆಗಳನ್ನು ಚಪಾತಿ ಉದ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಉಂಡೆಗೆ ತಗೊತಾ ಇದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು, ನಾನು ಸೇಮ್ ನಾವು ನಾರ್ಮಲ್ ಮನೇಲೆಲ್ಲ ಹೇಗೆ ಚಪಾತಿ ಮಾಡ್ತೀವಿ ಅಲ್ವಾ, ಅಷ್ಟೇ ಚಪಾತಿ ಬಾಲ್ಸ್ ಇದ್ದರೆ ಸಾಕು. ಅಷ್ಟು ನೀಟಾಗಿ ನಾವು ಮಾಡಿಕೊಂಡು ನೀಟಾಗಿ ಪೇಡ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ ಸೈಡಿಗೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಏನಾದರೂ ಉದೋರು ಜಾಸ್ತಿ ಜನ ಇದ್ದರು ಅಂತಂದರೆ ನೀವು ಬೇಕಾದರೆ ಕಂಪ್ಲೀಟ್ ಹಿಟ್ಟನ್ನು ಬೇಕಾದ್ರೂ ಕೂಡ ಯೂಸ್ ಮಾಡ್ಕೊಬೋದು. ಇಲ್ಲಿ ನನಗೆ ಹೆಲ್ಪಿಗೆ ಯಾರೂ ಇರಲಿಲ್ಲ, ಉದ್ದೋರು ಕೂಡ ಯಾರೂ ಇರಲಿಲ್ಲ, ಸ್ವಲ್ಪ ಜನ ಇದ್ವಿ ಅಂದರೆ ಅದಕ್ಕೋಸ್ಕರ ನಾನು ಈ ಚಪಾತಿ ಹಿಟ್ಟನ್ನು ಫಸ್ಟು ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಪೇಡವನ್ನು ಮಾಡಿಕೊಂಡು ನಾನು ಒಂದೇ ಚಪಾತಿಯನ್ನು ತೊಗೊಂಡು ನೀಟಾಗಿ ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕೂಡ, that means ರೌಂಡ್ ಶೇಪಲ್ಲಿ ನಾವೇನು ಮಾಮೂಲು ಚಪಾತಿನ ಉದ್ದುತ್ತೀವಿ ಅಲ್ವಾ, ಅದೇ ಥರನೇ ಉದ್ದಬೇಕು. ಬಟ್ ತುಂಬ ಅಂದರೆ ತುಂಬ ತಿನ್, ಅದು ಎಷ್ಟು ಎಕ್ಸ್ಟೆಂಡ್ ಆಗುತ್ತೋ ಅಷ್ಟು ಎಕ್ಸ್ಟೆಂಡ್ ಆಗಲಿಕ್ಕೆ ನಾವು ಬಿಡಬೇಕು. ಅಲ್ಲಿವರೆಗೂ ಕೂಡ ನಾವು ಚಪಾತಿಯನ್ನು ಉದ್ದುತ್ತಾನೆ ಇರಬೇಕು. ಸ್ವಲ್ಪ ಚಪಾತಿ ನಾವು ಎಷ್ಟು ತಿನ್ನಾಗುತ್ತೋ ಅಷ್ಟು ತಿನ್ನಿದ್ರೆ, ಯಾಕೆ ಅಂತಂದರೆ ಅದು ಪದ್ರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಸರ್ತಿ ಈ ಥರ ಟ್ರೈ ಮಾಡಿ. ಸೊ ನೋಡಿರಿ, ಎಷ್ಟು ಎನ್ಲಾರ್ಜ್ ಆಗುತ್ತೋ ಅಷ್ಟು ಕೂಡ ಎನ್ಲಾರ್ಜ್ ಮಾಡಲಿಕ್ಕೆ ಟ್ರೈ ಮಾಡಿ ಚಪಾತಿ ಹಿಟ್ಟನ್ನು, ಚಪಾತಿಯನ್ನು ಉದ್ದಬೇಕಾದ್ರೆ.
ಸೊ ನಾನು ಇನ್ನೊಂದು ಕಡೆಗೆ 150 ಗ್ರಾಮ್ ಬೆಣ್ಣೆಗೆ 2 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಅದಕ್ಕೆ ಬೇಕಾಗಿರುವಂತಹ ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ನಾನು ಎಣ್ಣೆ ನೋಡಿಬಿಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ನೀಟಾಗಿ ಪೇಸ್ಟ್ ಆಗಬೇಕು. ಆ ಪೇಸ್ಟ್ ನಾನೇನು ಚಪಾತಿ ರೀತಿ ಉದ್ಕೊಂಡಿದ್ದೆ ಅಲ್ವಾ, ಆ ಹಾಳೆಗಳಿಗೆ ಹಚ್ಚುವಾಗ ನಮಗೆ ಪೇಸ್ಟ್ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ನಾನು ನಿಮಗೆ ಈ ಕ್ಲಿಪ್ಪಿನ ಲಾಸ್ಟ್ ಎಂಡಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಏನಂತಂದರೆ ನಮ್ಮ ಚಪಾತಿ ಶೀಟ್ಸ್ ಏನಿದೆ ಅಲ್ವಾ, ಅದೊಂದು ಸ್ವಲ್ಪ ಒಣಗಿರಬೇಕು. ಒಣಗಿದರೆ ಚೆನ್ನಾಗೆ ಅಂತಲೇ ಹೇಳ್ಬೋದು. ಸ್ವಲ್ಪ ಒಣಗಿಸಿ, ಅಂದರೆ ನಾವು ಎಲ್ಲ ಚಪಾತಿ ಉದ್ದಿದ್ದ ಎಂಡಲ್ಲಿ ನಮಗೆ ಏನು ಫಸ್ಟ್ನೇ ಚಪಾತಿ ಆಗಿರುತ್ತೆ ಅಲ್ವಾ, ಆ ಚಪಾತಿಯನ್ನು ಮೊದಲಿಗೆ ತೊಗೊಂಡು ಈ ಪೇಸ್ಟನ್ನು ಅದಕ್ಕೆ ಹಚ್ಚಿ. ಸೊ ಸ್ವಲ್ಪ ನಾನು ಇವಾಗ ನೀವು ನೋಡ್ತಿರ್ಬೋದು, ನಾನು ಚಪಾತಿಯನ್ನು ಅದ್ರ ಮೇಲೆ ನಾನು ಇವಾಗೇನು ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಪೇಸ್ಟನ್ನು ಹಚ್ತಾ ಇದ್ದೀನಿ ನೀಟಾಗಿ. ಸೊ ನಾನು ಈ ಥರ ಹಚ್ತಾ ಹಚ್ತಾ ಟೋಟಲ್ 4 ಚಪಾತಿ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಾಕ್ತಾಯಿದ್ದೀನಿ. ಸೊ ಪೇಸ್ಟ್ ಹಚ್ಚಬೇಕು, ಅದ್ರ ಮೇಲೆ ಚಪಾತಿ ಹಾಕಬೇಕು, ಪೇಸ್ಟ್ ಹಚ್ಚಬೇಕು, ಒಂದ್ರ ಮೇಲೆ ಚಪಾತಿ ಹಾಕಬೇಕು. ಅದಾದಮೇಲೆ ನೀಟಾಗಿ ಅದನ್ನು ರೋಲ್ ಮಾಡ್ತಾಯಿದ್ದೀನಿ. ರೋಲ್ ಮಾಡಿದ ಮೇಲೆ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಆಪೋಸಿಟ್ ಡೈರೆಕ್ಷನ್ ನೀವು ನೋಡ್ತಿರ್ಬೋದು ನಾನು ಯಾವ ರೀತಿ ಕಟ್ ಮಾಡಿಕೊಂಡು ಯಾವ ರೀತಿ ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ ಆ ಪೇಡವನ್ನು ಅಂತ ಹೇಳಿಬಿಟ್ಟು. ಸೊ ಈ ಪೇಡಗಳ ಇನ್ನೇನು ಫೈನಲ್ ಸ್ಟೇಜ್ ಇದು. ಈ ಪೇಡಗಳನ್ನು ನೀಟಾಗಿ ನಾವು ಯಾವ ರೀತಿ ಪೂರಿಗಳನ್ನು ಉದುತ್ತೀವಿ ಅಲ್ವಾ, ಅದೇ ರೀತಿ ಪೂರಿಗಳನ್ನಾಗಿ ಉದ್ರಿ. ಸೊ ಇದಕ್ಕೆ ಯಾವುದೇ ರೀತಿಯ ಹಿಟ್ಟನ್ನು ಹಚ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಆಗಲೇ ಬೆಣ್ಣೆ ಇರೋದ್ರಿಂದ ಹಿಟ್ಟಿನ ನೆಸೆಸಿಟಿ ಇರಲ್ಲ ಅಂತಲೇ ಹೇಳ್ಬೋದು. ಇನ್ನೇನು ಇನ್ನೊಂದು ಕಡೆಗೆ ಕಾದಿರುವಂತಹ ಎಣ್ಣೆಗೆ ಒಂದೇ ಒಂದು ಅಗಳಷ್ಟು ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಕುಡಿಯಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಎಣ್ಣೆ ಕಾದಿರುವಂಥ ಎಣ್ಣೆಗೆ ನಾನೇನು ಸಣ್ಣ ಪೂರಿಗಳನ್ನಾಗಿ ಚೊಂಗೆ ಸಣ್ಣ ಸಣ್ಣ ಚೊಂಗೆಗಳನ್ನ ಮಾಡ್ಕೊಂಡಿದ್ದೆ ಅಲ್ವಾ, ಆ ಚೊಂಗೆಗಳನ್ನು ಹಾಕಿಬಿಟ್ಟು ನೀಟಾಗಿ ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಕರ್ಕೊತಾ ಇದ್ದೀನಿ. ಸೊ ನಮಗೆ ಈ ಪ್ರೋಸೆಸ್ಸಲ್ಲಿ ತುಂಬ ಅಂದರೆ ತುಂಬ ಪೇಷನ್ಸ್ ಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಏನಾದರೂ ಚೊಂಗೆ ಕರಿತೀನಿ ಅಂದರೆ ಮಧ್ಯಕ್ಕೇನು ಲೇಯರ್ಸ್ ಇರ್ತವೆ ಅಲ್ವಾ, ಅದು ಬೇಯೋದಿಲ್ಲ. ಬೇಯೋಲ್ಲ ಅಂದರೆ ಆಟೋಮೆಟಿಕಲಿ ಅದು ಮೆತ್ತಗಾಗೋಗ್ಬಿಡುತ್ತೆ. ಸೊ that ನಾವು ಲೋ ಫ್ಲೇಮಲ್ಲೇ ನೀಟಾಗಿ ಕ್ರಿಸ್ಪಿಯಾಗಿ ಬರೋವರೆಗೂ ಕೂಡ ಅದು ನೀಟಾಗಿ ರೆಡ್ ಕಲರ್ ಆಗಬೇಕು. ಅಲ್ಲಿವರೆಗೂ ಕೂಡ ನಾವು ಚೋಂಗಿಯನ್ನು ಹುರ್ಕೊತಾನೆ ಇರಬೇಕು. ನೀವಾಗಲೇ ನೋಡ್ತಾ ಇದ್ದೀರಾ ಯಾವ ರೀತಿ ನಮ್ಮ ಚೊಂಗೆಗಳು ರೆಡಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಇನ್ನೂ ಒಂದು ಕಡೆ ಏನಂತ ಅಂದರೆ ಹಾರಿರುವಂತಹ ಚೊಂಗೆಗಳು ನಾವೇನು ಕರೆದಿಟ್ಕೊಂಡಿರ್ತೀವಿ ಅಲ್ವಾ, ಆ ಹಾರಿರುವಂತಹ ಚೊಂಗೆಗಳಿಗೆ ಆರಿರಬೇಕು. ಒಂದು ಸ್ವಲ್ಪ ಬಿಸಿ ಇರೋದಕ್ಕೆ ಹಾಕಿಬಿಟ್ರೆ ಕರ್ಗೋಗ್ಬಿಡುತ್ತೆ. ಅದಾದಮೇಲೆ ಚೊಂಗೆಗಳು ಮೆತ್ತಗಾಗೋ ಚಾನ್ಸ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹಾರಿರುವಂತಹ ಚೊಂಗಿಗಳಿಗೆ ನಾವು ಮೊದಲಿಗೆ ಸಕ್ಕರೆ ಪೌಡರನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಪುಡಿಯನ್ನು, ಸಕ್ಕರೆ ಪುಡಿ ಇನ್ the sense ಅದಕ್ಕೆ ಏಲಕ್ಕಿಯನ್ನು ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಒಂದು ಸೈಡಿಂದ ನೀಟಾಗಿ ಉದುರಿಸ್ಕೊಂಡು ಅದಾದಮೇಲೆ ನಾನು ಒಣ ಕೊಬ್ಬರಿ ತುರಿ ಏನು ಬರುತ್ತೆ ಅಲ್ವಾ, ಒಣ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಪುಡಿ ಆದಮೇಲೆ ಒಣ ಕೊಬ್ಬರಿ ಪುಡಿ, ಅದಾದಮೇಲೆ ಲಾಸ್ಟಿಗೆ ಗಸಗಸೆಯನ್ನು ಉಗುರು ಬೆಚ್ಚ ಮಾಡಿ ಇಟ್ಕೊಂಡಿದ್ದೆ, ಆ ಗಸಗಸೆಯನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗಲೇ ನಾನು ಯಾವ ರೀತಿ ಉದುರಿಸ್ತಾ ಇದ್ದೀನಿ, ಯಾವ ರೀತಿ ಫಿಲ್ ಮಾಡ್ತಾಯಿದ್ದೀನಿ ಆ ಚೊಂಗೆಯನ್ನು ಅಂತ ಹೇಳ್ಬಿಟ್ಟು. ನೀವೊಂದು ಸ್ವಲ್ಪನೂ ಬಿಡಬೇಡಿ ಗ್ಯಾಪು, ಅಷ್ಟು ತೆಳುವಾಗಿ ತುಂಬ್ರಿ ಆ ಸಕ್ಕರೆ ಪುಡಿಗಳನ್ನು. ಯಾಕಂದರೆ ಜಾಸ್ತಿ ಸಕ್ಕರೆ ಪುಡಿ ಇರೋದು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ತುಂಬ ತೆಳುವಾಗಿ ನಾವು ಸಕ್ಕರೆ ಪುಡಿಯನ್ನು ಹಾಕಿಬಿಟ್ಟು ಅದ್ರ ಮೇಲೆ ಕೊಬ್ಬರಿ ತುರಿಯನ್ನು ಹಾಕಿಬಿಟ್ಟು ಅದಾದ್ರ ಮೇಲೆ ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಸೊ ಚೋಂಗಿ ತುಂಬ ಅಂದರೆ ತುಂಬ ಗರಿಯಾಗಿ ಬಂದಿತ್ತು, ಗರ್ಗರಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನೀವಾಗಲೇ ನೋಡ್ತಿರ್ಬೋದು, ನಾನು ಮುರಿದ್ಬಿಟ್ಟು ಬೇರೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿತ್ತು, ಎಷ್ಟು ಲೇಯರ್ಸ್ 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 ಬಂದಿತ್ತು ಅಂತ ಹೇಳ್ಬಿಟ್ಟು. ನೀವು ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ನಮ್ಮ ಮನೇಲೆಲ್ಲ ಇದು ತುಂಬ ಅಂದರೆ ತುಂಬ ಫೇಮಸ್ ಚೊಂಗಿಗಳಂತಲೇ ಹೇಳ್ಬೋದು. ಈ ಥರ ಚೊಂಗಿಗಳನ್ನು ನಿಮ್ಮ ಮನೇಲಿ ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತು.
ಇಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ಏನಾದರೂ ಡೌಟ್ ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, I clear it.